ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ನಮಸ್ಕಾರ ಶ್ರೋತೃಗಳೇ, ನಾನು ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ pudina majjige huli ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾವೆಲ್ಲ ಸಾಮಾನ್ಯವಾಗಿ majjige huli ಮಾಡೇ ಮಾಡ್ತೀವಿ, ಆದರೆ pudina ಬಳಸಿ ಮಾಡೋದು ಕಡಿಮೆ ಅಂತ ಅಂದ್ಕೋತೀನಿ. ಆದರೆ ತುಂಬ ಅಂದರೆ ತುಂಬ ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಸಹ ಅತ್ಯುತ್ತಮವಾದಂತಹ majjige huli ಇದು. ಇದನ್ನು ಹೇಗೆ ಮಾಡೋದು ಅಂತ ತಿಳಿಸ್ತೀನಿ. pudina ಬಳಸಿ ಮಾಡೋದ್ರಿಂದ ಆಹಾರ ಸುಲಭವಾಗಿ ಪಚನ ಆಗುತ್ತೆ. ತಿಂದ ಕೊಬ್ಬನ್ನು ಅರಗಿಸ್ಲಿಕ್ಕೆ ಈ pudina ನಮಗೆ ಸಹಾಯ ಮಾಡುತ್ತೆ. ಒಂದೊಂದು ದಿನ ಊಟ ಜಾಸ್ತಿ ಆಗಿಬಿಟ್ಟು ಹೊಟ್ಟೆ ಹೆವಿ ಆಯಿತು ಅಂತೀವಲ್ಲ, ಅಂಥ ದಿನದಲ್ಲಿ ಒಂದೆರಡು ಚಮಚ pudina ರಸವನ್ನು ಸೇವಿಸಿದ್ರೆ ಹೊಟ್ಟೆಯಲ್ಲಿ ಸಂಚಿತವಾದ ಗಾಳಿಯನ್ನು ಹೊರಗೆ ಹಾಕಿ ಹೊಟ್ಟೆ ಉಬ್ಬರವನ್ನು ನಿವಾರಣೆ ಮಾಡುತ್ತೆ. ಮತ್ತು ಇದನ್ನು ಗರ್ಭಿಣಿ ಸ್ತ್ರೀಯರು ನಿಯಮಿತವಾಗಿ ಬಳಸುವುದರಿಂದ ವಾಂತಿ ಹೆಚ್ಚಾಗ್ತಾ ಇದ್ದರೆ ಅದು ನಿಯಂತ್ರಣಕ್ಕೆ ಬರುತ್ತೆ. ಮತ್ತು ಪ್ರತಿದಿನ ಊಟವಾದ ನಂತರ ಎರಡರಿಂದ ಮೂರು pudina ಎಲೆಗಳನ್ನು ಜಗಿದು ತಿನ್ನುವುದರಿಂದ ಹಲ್ಲಿನಲ್ಲಿ ಹುಳುಕು ಆಗೋದನ್ನು ನಾವು ತಡಿಬೋದು. ಈ pudina ಏನಂದರೆ ಮನೆಯಲ್ಲಿ ಪಾಟ್ ಇದ್ದರೆ ಅದರಲ್ಲೇ ನಾವು ಬೆಳೆಸ್ಬಿಟ್ರೆ ಚೆನ್ನಾಗಿರುತ್ತೆ. ಫ್ರೆಶ್ಶಾಗಿ ಎರಡೆರಡೆ ಕಿತ್ಕೊಂಡು ನಾವು ಬಳಸ್ಬೋದು. ತಗೊಂಡು ಫ್ರಿಜ್ಜಲ್ಲಿ ಸ್ಟಾಕ್ ಇಟ್ಕೋಬೇಕು ಅನ್ನೋಂಥ ಒಂದು ಅವಶ್ಯಕತೆ ಏನಿರೋದಿಲ್ಲ. ಬನ್ನಿ, ಇಂತಹ ಒಂದು ಆರೋಗ್ಯಯುತವಾದ ಪುದೀನವನ್ನು ಬಳಸಿ majjige huli ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಬೂದ್ಗುಂಬಳಕಾಯಿ ಅಥವಾ ಬಣ್ಣದ ಸೌತೆಕಾಯಿ, ಇಲ್ಲ ಅಂತಂದರೆ ಸೀಮೆ ಬದನೆಕಾಯಿ, ಇನ್ನು ಕೆಲವರು ಮಾಮೂಲಿ ನಾವು ಕೋಸಂಬರಿಗೆ ಬಳಸುವಂತಹ ಮಾಮೂಲಿ ಸೌತೆಕಾಯಿನ ಕೂಡ majjige huliಗೆ ಬಳಸ್ತಾರೆ. ಯಾವುದೇ ಹೋಳುಗಳನ್ನ ಬೇಕಾದರೂ ತಗೋಬಹುದು. ಅದರಲ್ಲಿ ಬೂದ್ಗುಂಬಳದ majjige huli ತುಂಬ ರುಚಿಯಾಗಿರುತ್ತೆ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ. ಅಂತಹ ಒಂದು ಬೂದ್ಗುಂಬಳಕಾಯಿಯನ್ನು ಒಂದು ಹೋಳುಗಳನ್ನ ಒಂದು ದೊಡ್ಡ ಬೌಲಲ್ಲಿ ತಗೊಳ್ಳಿ. ಎರಡು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಧನಿಯಾ, ಒಂದು ಚಮಚ ಜೀರಿಗೆ, ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಅರ್ಧ ಇಂಚು ಶುಂಠಿ, ಅರ್ಧ ಕಪ್ಪು ತೆಂಗಿನ ತುರಿ, ಅರ್ಧ ಕಪ್ಪು pudina ಸೊಪ್ಪು, ಅರ್ಧ ಕಪ್ಪು ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಅರಿಶಿಣ, ಮತ್ತು ಒಗ್ಗರಣೆಗೆ ಬೇಕಾದಂತಹ ಸಾಸಿವೆ, ಇಂಗು, ಒಣಮೆಣಸಿನಕಾಯಿ, ಎರಡು ಸ್ಪೂನ್ ಎಣ್ಣೆ, ಇದಿಷ್ಟು ಬೇಕಾಗಿರುವಂತಹ ಸಾಮಗ್ರಿಗಳು. ಈಗ ಮಾಡುವ ವಿಧಾನವನ್ನು ತಿಳಿಸ್ತೀನಿ. ಇದಕ್ಕೆ ಮಾಡ್ಕೋಬೇಕಾಗಿರುವಂತಹ ಸಿದ್ಧತೆ ಏನು ಅಂತಂದರೆ, ಕಡಲೆಬೇಳೆ ಮತ್ತು ಧನಿಯಾವನ್ನು ಬೇರೆ ಬೇರೆಯಾಗಿ ಒಂದು ಗಂಟೆಗಳ ಕಾಲ ನೆನೆಸಿಡಿ. ಒಂದು ಬಟ್ಲಿಗೆ ತೊಳೆದಿರುವಂತಹ ಬೂದುಗುಂಬಳಕಾಯಿ ಹೋಳನ್ನು ಒಂದು ಕಾಲು ಲೋಟ ನೀರು ಹಾಕಿ, ಒಂದು ಅರ್ಧ ಅರ್ಧ ಸ್ಪೂನು ಬೇಡ, ಒಂದು ಕಾಲು ಚಮಚ ಉಪ್ಪನ್ನು ಹಾಕಿ ಸಣ್ಣ ಉರಿಯಲ್ಲಿ ಬೇಯಕ್ಕಿಟ್ಬಿಡಿ. ಕುಕ್ಕರಲ್ಲಿ ವಿಷಲ್ ಮಾಡಿಸ್ಬೋದು, ತುಂಬ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಡೈರೆಕ್ಟಾಗಿ ನೀರಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಹೋಳುಗಳು ಚೆನ್ನಾಗಿರುತ್ತೆ. ನಂತರ ಮಿಕ್ಸಿ ಜಾರ್ಗೆ ನೆಂದಂತಹ ಕಡಲೆಬೇಳೆ, ಧನಿಯಾ, ಹಸಿಮೆಣಸಿನ್ಕಾಯಿ, ಜೀರಿಗೆ, ತೆಂಗಿನ ತುರಿ, ಪುದೀನವನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ಕೆಲವರು ಕೊತ್ತಂಬರಿ ಸೊಪ್ಪು ಹಾಕ್ತಾರೆ, ಬಟ್ ಇಲ್ಲಿ ಪುದೀನವನ್ನು ನಾವು ಬಳಸ್ತಾ ಇರೋದ್ರಿಂದ ಕೊತ್ತಂಬರಿ ಸೊಪ್ಪು ಬೇಡ. ಹೇಗಿದ್ರೂ ಕೊತ್ತಂಬರಿ ಬೀಜ ಅಂದರೆ ಧನಿಯಾವನ್ನು ಬಳಸಿರ್ತೀವಲ್ಲ, ಹಾಗಾಗಿ ಕೊತ್ತಂಬರಿ ಸೊಪ್ಪಿನ ಅವಶ್ಯಕತೆ ಇರೋದಿಲ್ಲ. ಈಗ ರುಬ್ಬಿಕೊಂಡಂತಹ ಮಿಶ್ರಣವನ್ನು ಬೆಂದ ಹೋಳುಗಳಿಗೆ ಹಾಗೆ ಉರಿ ಇರೋ ಹಾಗೇನೆ ಸಣ್ಣ ಉರಿ ಮಾಡಿಬಿಟ್ಟು ಬೆಂದ ಹೋಳುಗಳಿಗೆ ರುಬ್ಬಿದ ಮಿಶ್ರಣ, ಚಿಟಿಕೆ ಅರಿಶಿಣ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಕುದಿಸ್ರಿ. ನಂತರ ಅದಕ್ಕೆ ಮೊಸರು, ತುಂಬ ಹುಳಿನೂ ಇರಬಾರ್ದು, ತೀರಾ ಸೀನೂ ಇರಬಾರ್ದು, ಮೀಡಿಯಂ ಹುಳಿಗಟ್ಟಿರುವಂತಹ ಮೊಸರನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದಿಸಿ. ನಂತರ ಇನ್ನೊಂದು ಸೌಟಲ್ಲಿ ಎಣ್ಣೆ ಹಾಕಿ ಕಾದ ನಂತರ ಸಾಸಿವೆ, ಇಂಗು, ಒಣಮೆಣಸಿನಕಾಯಿ ತುಂಡುಗಳನ್ನು ಹಾಕಿ ಒಗ್ಗರಣೆ ಮಾಡಿ ಸಾರಿಗೆ ಬೆರೆಸಿ. ಈಗ ನಿಮ್ಮೆದುರಿಗೆ ರುಚಿಕರವಾದಂತಹ pudina majjige huli ತಯಾರಾಗಿದೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ A I R dot B D V T at Gmail dot ಕಾಮ್ಗೆ message ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.
ದಾದ ಧಾರವಾಡದ ಪೇಡ, ನೀನಿ ನೀ ನೀರ್ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜ್ಜಿ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.